Bigg Boss editors ನಿಮ್ಮ ಕಣ್ಮುಂದೆ ಇದ್ದಾರೆ. <laughs> ಏನು ಹೇಳ್ತೀರಾ, ಏನು ಮಾಡ್ತೀರಾ?
<laughs> ಬಿಗ್ ಬಾಸ್ ಎಡಿಟರ್ಸ್ ಏ ಕಾಲಿಗೆ ಬಿದ್ದು thank you ಅಂತ ಹೇಳ್ತೀನಿ ಅಷ್ಟೇ.
ಹ್ಮ್.
ಏನು we can't, ಅದು ಅವ್ರವ್ರ ಆಯ್ಕೆ ಪ್ರಕಾರ ಆ ಕಾಲ್ ತಗೊತಾರೆ ಅವರು.
ಹ್ಮ್.
ಸ್ಟಾರ್ಟಿಂಗಲ್ಲಿ ಬೇಜಾರಾಯಿತು, ನೋವಿತ್ತು, ನೋವಲ್ಲಿ ಕೋಪದಲ್ಲಿ ನಾನು ಬೈದ್ಬಿಡ್ತೀನಿ.
ಹ್ಮ್. ಹ್ಮ್.
But end of the day ಅವ್ರ ಶೋ ಅಲ್ವಾ, ಅವರೇ ನಮ್ಮನ್ನು ಕರೆಸೋದು, ಅವರೇ ನಮಗೊಂದು ಅವಕಾಶ ಕೊಡೋದು.
ಹ್ಮ್. ಹ್ಮ್.
ಸೊ ಅವ್ರು ಆಯ್ಕೆ ಮಾಡ್ಕೊತಾರೆ ಏನು ಹೋಗುತ್ತೆ ಏನು ಹೋಗಲ್ಲ ಅಂತ.
ಹ್ಮ್.
ನಮ್ದು ಏನಿದೆ ಅದರಲ್ಲಿ, ನಾವು ಹೋಗಿ ನಮ್ಮ ಎಷ್ಟಾಗುತ್ತೋ ಅಷ್ಟು ಆ ಸಿಚುವೇಶನ್ಗೆ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಕೊಟ್ಟು ಬರೋದು ಅಷ್ಟೆ. ಸೊ ಮುಂಚೆ ಇತ್ತು ಆ ನೋವೆಲ್ಲ ಇತ್ತು, ಇವರು ಈ ಥರ ಇವ್ರು ಆ ಥರ, ನಂಗೆ ಕೋಪ ಅಂತೆಲ್ಲ ಇತ್ತು. ಈಗ ಅದೆಲ್ಲ ಮೂವ್ ಆನ್ ಆಗಿಬಿಡುತ್ತೆ. ನಮ್ಮ ನಮ್ಮ ಲೈಫ್ ಇದೆ, ನಾವು ನಾವು ಮುಂದೆ ಹೋಗ್ಬೇಕು ಲೈಫಲ್ಲಿ, ನಾವು ಬೆಳಿಬೇಕು ಲೈಫಲ್ಲಿ.
ಎಸ್.
It's okay. ಒಂದು ಬಿಗ್ ಬಾಸ್ ಅನ್ನುವಂಥ ಒಂದು ಆಪರ್ಚುನಿಟಿ ಬಂದು ಹೋಯಿತು ಅಂದರೆ it's okay, ಇನ್ನೊಂದು ಬಿಗ್ ಆಪರ್ಚುನಿಟಿ ಬರುತ್ತೆ. ಯಾರು ಹೇಳಿದ್ದು Bigg Boss is the biggest show ಅಂತ?
ಹ್ಮ್.
ಲೈಫಲ್ಲಿ ಬೇರೆ ಬೇರೆ ಶೋಗಳು ಬರ್ಬೋದು, ಅಂದರೆ ಟಿ ವಿ ಶೋ ಅಲ್ಲ, ಲೈಫ್ ಅನ್ನೋದೇ ಒಂದು ಶೋ.
ಎಸ್.
ಯಾವಾಗ ಎಲ್ಲಿ ಬರುತ್ತೋ ಅಂತ ಗೊತ್ತಿಲ್ಲ, ಬರುತ್ತೆ ಮ್ಯಾಮ್, ಬಂದಾಗ ತೊಗೊಳೋಣ, ಚೆನ್ನಾಗಿ ಮಾಡೋಣ, ನೆಕ್ಸ್ಟ್ ಟೈಮ್ ಆಪರ್ಚುನಿಟಿ ಬಂದಾಗ ಇನ್ನೂ ಬೆಳೆಯೋಣ ಅಂತ.
ಎಸ್. ಹ್ಮ್.